Smart Study Circle YouTube ಚಾನಲ್ಗೆ ನಿಮಗೆಲ್ಲರೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಮೇ ಹದಿಮೂರು ಹಾಗೂ ಮೇ ಹದಿನಾಲ್ಕರ ಪ್ರಚಲಿತ ಘಟನೆಗಳ ಪ್ರಮುಖ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಹೊಸದಾಗಿ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ ನಿಮಗೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ಕೆಳಗಡೆ ಲೈಕ್ ಅಂತ ಬಟನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ಆಮೇಲೆ ಹಿಂದಿನ ವಿಡಿಯೋ ಮೇ ಹನ್ನೊಂದು ಹನ್ನೆರಡರಲ್ಲಿ ನಾವು ಕೇಳಿರುವಂತಹ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಸ್ತುತ ಅಧ್ಯಕ್ಷರು ಯಾರು ಅಂತ ಪ್ರಶ್ನೆ ಕೇಳಲಾಗಿತ್ತು. ಅದಕ್ಕೆ ಸರಿಯಾಗಿ ಉತ್ತರ ನೀಡಿದವರಿಗೆ ಏಪ್ರಿಲ್ ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ಕಳಿಸಲಾಗುವುದು ಅಂತ ಘೋಷಣೆ ಮಾಡಲಾಗಿತ್ತು. ಆ ಪ್ರೈಸ್ ಅನ್ನ ಗೆದ್ದಿರೋರು ಯಾರಂದ್ರೆ Chidananda Babaladi five six seven eight. ಇವರು ಈ ನಂಬರ್ಗೆ ಒಂದು ಸ್ಕ್ರೀನ್ಶಾಟ್ ತೆಗೆದುಕೊಂಡು ವಾಟ್ಸಪ್ ಮಾಡಿ, ನಿಮಗೆ ಈ ಪ್ರೈಸ್ ಅನ್ನ ಪೋಸ್ಟ್ ಮೂಲಕ ಕಳಿಸಲಾಗುವುದು. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಹಳೆಯ ಮಾಸಪತ್ರಿಕೆಗಳನ್ನ ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಓಕೆ, ಪ್ರಶ್ನೆ ನೋಡಿ, ಪಶ್ಚಿಮ ಘಟ್ಟಗಳಲ್ಲಿ ಕಂಡುಬರುವ ಕಟ್ಟುಪೂವಂ ಕುರುನಿಲ ಎಂಬುದು ಯಾವ ಜಾತಿಗೆ ಸೇರಿದೆ? Kattupuvam Kurunila found in Western Ghats belongs to which species? ಉತ್ತರ ಆಪ್ಷನ್ ಒಂದು ಅಪರೂಪದ ಮರ. ಓಕೆ, ಉತ್ತರ ಆಪ್ಷನ್ ಒಂದು ಅಪರೂಪದ ಮರ. ಓಕೆ, ಇತ್ತೀಚೆಗೆ ಸಂಶೋಧಕರು ನೂರ ನಲವತ್ತು ವರ್ಷಗಳ ನಂತರ ಪಶ್ಚಿಮ ಘಟ್ಟಗಳ ವಾಗಮೋನ್ ಬೆಟ್ಟಗಳ ಸಂರಕ್ಷಿತ ಪ್ರದೇಶದಲ್ಲಿ ಅಪರೂಪದ ಮರ ಜಾತಿಯಾಗಿರುವಂತಹ ಯುನಿಯಾಲ ಮಲ್ಟಿಬ್ರಾಕಿಟ್ರಾವನ್ನ ಮರು ಸಂಶೋಧನೆ ಮಾಡಿದ್ದಾರೆ. ಸ್ಥಳೀಯವಾಗಿ ಕಟ್ಟುಪೂವಂ ಕುರುನಿಲ ಎಂದು ಕರೆಯಲ್ಪಡುವಂತಹ ಇದು ಉನಿಯಾಲ ಕುಲಕ್ಕೆ ಸೇರಿದೆ. ಇದು ಸಮುದ್ರ ಮಟ್ಟದಿಂದ ಒಂದು ಸಾವಿರದ ಎರಡುನೂರು ಮೀಟರ್ಗಳಷ್ಟು ಎತ್ತರದಲ್ಲಿರುವ ನಿತ್ಯ ಹರಿದ್ವರ್ಣ ಕಾಡುಗಳು ಮತ್ತು ಕಲ್ಲಿನ ಹುಲ್ಲುಗಾವಲುಗಳಲ್ಲಿ ಕಂಡುಬರುತ್ತದೆ. ಇತ್ತೀಚೆಗೆ ಭಾರತ ದೇಶದೊಂದಿಗೆ ರಾಜತಾಂತ್ರಿಕ ಪಾಸ್ಪೋರ್ಟ್ಗಳಿಗೆ ವೀಸಾ ಮುಕ್ತ ಒಪ್ಪಂದಕ್ಕೆ ಯಾವ ದೇಶ ಸಹಿ ಹಾಕಿದೆ? Which country has signed visa free agreement for diplomatic passports with India recently? ಉತ್ತರ ಆಪ್ಷನ್ ಎರಡು ಮೋಲ್ಡೋವಾ. ಭಾರತ ಮತ್ತು ಮೋಲ್ಡೋವಾ ದೇಶಗಳು ರಾಜತಾಂತ್ರಿಕ ಮತ್ತು ಅಧಿಕೃತ ಪಾಸ್ಪೋರ್ಟ್ ಹೊಂದಿರುವವರಿಗೆ ವೀಸಾ ಮುಕ್ತ ಪ್ರಯಾಣವನ್ನು ಅನುಮತಿಸುವ ಒಪ್ಪಂದಕ್ಕೆ ಸಹಿ ಹಾಕಿವೆ. ಈ ಒಪ್ಪಂದವು ಎರಡು ದೇಶಗಳ ನಡುವಿನ ದ್ವಿಪಕ್ಷೀಯ ಸಂಬಂಧಗಳನ್ನು ಬಲಪಡಿಸುವಂತಹ ಗುರಿಯನ್ನ ಹೊಂದಿದೆ. ಕವಾಸಕಿ ಕಾಯಿಲೆ ಎಂಬುದು ದೇಹದ ಯಾವ ಅಂಗಾಂಗಕ್ಕೆ ಸಂಬಂಧಿಸಿದೆ? Kawasaki disease is related to which organ of the body? ಉತ್ತರ ಆಪ್ಷನ್ ಮೂರು ಹೃದಯ. ಕವಾಸಕಿ ಕಾಯಿಲೆ ಎಂಬುದು ಅಪರೂಪದ ಹೃದಯ ಸಂಬಂಧಿ ರೋಗವಾಗಿದ್ದು ಪ್ರಾಥಮಿಕವಾಗಿ ಐದು ವರ್ಷದೊಳಗಿನ ಮಕ್ಕಳ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಇತ್ತೀಚೆಗೆ ಕವಾಸಕಿ ಕಾಯಿಲೆಯಿಂದ ಬಳಲುತ್ತಿರುವ ಎರಡು ಹೆಣ್ಣು ಶಿಶುಗಳಿಗೆ ಕೊಯಮತ್ತೂರು ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯಲ್ಲಿ ಯಶಸ್ವಿಯಾಗಿ ಚಿಕಿತ್ಸೆ ನೀಡಲಾಗಿದೆ.
ಮುಂದಿನ ಪ್ರಶ್ನೆ ನೋಡಿ. ಮುಂದಿನ ಪ್ರಶ್ನೆ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಂದು ಮಾಸಪತ್ರಿಕೆಗಳು ಯಾದಗಿರಿಯಲ್ಲಿ ಶ್ರೀ ಶ್ರೀನಿವಾಸ ಬುಕ್ ಸ್ಟಾಲ್ ಅಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಆಮೇಲೆ ಮೈಸೂರಿನಲ್ಲಿ ವಾಸವಿ ಬುಕ್ ಸ್ಟಾಲ್ ಅಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಮುಂದಿನ ಪ್ರಶ್ನೆ ಗಮನಿಸಿ. ಸುದ್ದಿಯಲ್ಲಿರುವ ಹಾರ್ಮ್ಸ್ ನೈನ್ ಹಂಡ್ರೆಡ್ ಎಂಬುದು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ? The Hermes nine hundred in the news is related to which of the following? ಉತ್ತರ ಆಪ್ಷನ್ ನಾಲ್ಕು, ಡ್ರೋನ್. ಇತ್ತೀಚೆಗೆ ಭಾರತೀಯ ಸೇನೆ ಮತ್ತು ನೌಕಾಪಡೆಯು ಪಾಕಿಸ್ತಾನದ ಗಡಿಯಲ್ಲಿ ತನ್ನ ಕಣ್ಗಾವಲು ಸಾಮರ್ಥ್ಯವನ್ನು ಹೆಚ್ಚಿಸಲು ಹಾರ್ಮ್ಸ್ ನೈನ್ ಹಂಡ್ರೆಡ್ ಎಂಬ ಡ್ರೋನ್ಗಳು ಅಥವಾ ದೃಷ್ಟಿ ಟೆನ್ ಇವುಗಳನ್ನು ಸೇರಿದಂತೆ ಸುಧಾರಿತ ಡ್ರೋನ್ಗಳನ್ನು ಸೇರಿಸಲು ಸಿದ್ಧವಾಗಿವೆ. ಇದರಿಂದ ಎರಡೂ ಪಡೆಗಳ ಕಣ್ಗಾವಲು ಸಾಮರ್ಥ್ಯ ಹೆಚ್ಚಾಗಲಿದೆ. ಹಾರ್ಮ್ಸ್ ನೈನ್ ಹಂಡ್ರೆಡ್ ಎಂಬುದು ಮೀಡಿಯಂ ಅಲ್ಟಿಟ್ಯೂಡ್ ಲಾಂಗ್ ಎಂಡ್ಯೂರೆನ್ಸ್ ಅಥವಾ ಎಂ ಎ ಎಲ್ ಇ ಮಾನವರಹಿತ ವೈಮಾನಿಕ ವ್ಯವಸ್ಥೆಯಾಗಿದ್ದು, ಮೂರ್ನೂರ ಐವತ್ತು ಕೆಜಿಗಳ ಪೇಲೋಡ್ ಸಾಮರ್ಥ್ಯದೊಂದಿಗೆ ಮಲ್ಟಿ ಮಿಷನ್ ಸಾಮರ್ಥ್ಯಗಳನ್ನು ಇದು ಹೊಂದಿದೆ. ಇತ್ತೀಚೆಗೆ ಏಳನೇ ಆವೃತ್ತಿಯ ಶಕ್ತಿ ಜಂಟಿ ಮಿಲಿಟರಿ ವ್ಯಾಯಾಮವನ್ನು ಯಾವ ಎರಡು ದೇಶಗಳು ನಡೆಸಿವೆ? Which two countries have conducted the seventh edition of Shakti joint military exercise recently? ಉತ್ತರ ಆಪ್ಷನ್ ಮೂರು, ಭಾರತ ಮತ್ತು ಫ್ರಾನ್ಸ್. ಇತ್ತೀಚೆಗೆ ಮೇಘಾಲಯದ ಉಮ್ರೋಯ್ನಲ್ಲಿ ಭಾರತ ಮತ್ತು ಫ್ರಾನ್ಸ್ ಪಡೆಗಳ ನಡುವಿನ ಶಕ್ತಿ ಎಂಬ ದ್ವೈವಾರ್ಷಿಕ ಜಂಟಿ ಮಿಲಿಟರಿ ವ್ಯಾಯಾಮವನ್ನು ಪ್ರಾರಂಭಿಸಲಾಗಿದೆ. ಈ ಜಂಟಿ ಯೋಜನೆಯು ಭಾರತ ಮತ್ತು ಫ್ರಾನ್ಸ್ ನಡುವೆ ಸಹಕಾರ, ತಿಳುವಳಿಕೆಯನ್ನು ಹೆಚ್ಚಿಸುವಂತಹ ಗುರಿಯನ್ನು ಹೊಂದಿದೆ. ಕೈದಿಗಳು ಸೇನೆಗೆ ಸೇರಲು ಅನುಮತಿ ನೀಡುವಂತಹ ಮಸೂದೆಯನ್ನ ಇತ್ತೀಚೆಗೆ ಅಂಗೀಕಾರ ಮಾಡಿರುವಂತಹ ದೇಶ ಯಾವುದು? Which country has passed a bill for allowing prisoners to join the army? ಉತ್ತರ ಆಪ್ಷನ್ ನಾಲ್ಕು, ಉಕ್ರೇನ್ ದೇಶ. ಇತ್ತೀಚೆಗೆ ಉಕ್ರೇನ್ನ ಸಂಸತ್ತು ಆಯ್ದ ಕೈದಿಗಳನ್ನ ಸೇನೆಗೆ ಸೇರಲು ಅನುಮತಿ ನೀಡುವ ಮಸೂದೆಯನ್ನ ಅನುಮೋದಿಸಿದೆ. ಪಡೆಗಳ ಕೊರತೆಯಿಂದಾಗಿ ಈ ಶಾಸನಕ್ಕೆ ಉಕ್ರೇನ್ನಲ್ಲಿ ಅನುಮೋದನೆ ನೀಡಲಾಗ್ತಾ ಇದೆ. ಉಕ್ರೇನ್ ಮತ್ತು ರಷ್ಯಾದ ನಡುವಿನ ಆಕ್ರಮಣ ಹೆಚ್ಚಿಸಿದಂತೆ ಮಿಲಿಟರಿ ನೇಮಕಾತಿಯನ್ನು ಹೆಚ್ಚಿಸುವಂತಹ ಪ್ರಯತ್ನಗಳು ತೀವ್ರಗೊಂಡಿವೆ. ತ್ರೀ ಡಿ ಮುದ್ರಣದ ಸಹಾಯದಿಂದ ತಯಾರಿಸಿರುವಂತಹ ದ್ರವ ರಾಕೆಟ್ ಎಂಜಿನ್ ಅನ್ನು ಯಶಸ್ವಿಯಾಗಿ ಪರೀಕ್ಷಿಸಿರುವಂತಹ ಸಂಸ್ಥೆ ಯಾವುದು? Which organisation has successfully tested a liquid rocket engine made with the help of three D printing? ಉತ್ತರ ಆಪ್ಷನ್ ಒಂದು, ಇಸ್ರೋ. ಇತ್ತೀಚೆಗೆ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ತ್ರೀ ಡಿ ಪ್ರಿಂಟಿಂಗ್ ಮೂಲಕ ತಯಾರಿಸಿರುವಂತಹ ದ್ರವ ರಾಕೆಟ್ ಎಂಜಿನ್ ಅನ್ನ ಯಶಸ್ವಿಯಾಗಿ ಪರೀಕ್ಷೆ ಮಾಡಿದೆ. ಇದಕ್ಕಾಗಿ ಪೋಲಾರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ನ ನಾಲ್ಕನೇ ಹಂತದಲ್ಲಿ ಪಿ ಎಸ್ ಫೋರ್ ಎಂಜಿನ್ ಅನ್ನ ಇಸ್ರೋ ಬಳಸಿಕೊಂಡಿದೆ. ಇದು ನೈಂಟಿ ಸೆವೆನ್ ಪರ್ಸೆಂಟ್ ಕಚ್ಚಾ ವಸ್ತುಗಳನ್ನು ಮತ್ತು ಉತ್ಪಾದನಾ ಸಮಯವನ್ನು ಅರವತ್ತು ಪರ್ಸೆಂಟ್ನಷ್ಟು ಉಳಿಸುತ್ತದೆ. ಮೂವತ್ತನೇ ಸುಲ್ತಾನ್ ಅಜ್ಲಾನ್ ಶಾ ಟ್ರೋಫಿಯನ್ನ ಗೆದ್ದಿರುವಂತಹ ದೇಶ ಯಾವುದು? Which country has won thirtieth Sultan Azlan Shah Trophy?
ಉತ್ತರ ಆಪ್ಷನ್ ಎರಡು, ಜಪಾನ್ ದೇಶ. ಪೆನಾಲ್ಟಿ ಶೂಟೌಟ್ನಲ್ಲಿ ಮೂವತ್ತನೇ ಸುಲ್ತಾನ್ ಅಜ್ಲಾನ್ ಶಾ ಟ್ರೋಫಿಯನ್ನು ಪಡೆಯುವ ಮೂಲಕ ಪಾಕಿಸ್ತಾನವನ್ನ ಜಪಾನ್ ದೇಶ ಸೋಲಿಸಿದೆ. ಜಪಾನ್ನ ಮೊದಲ ಸುಲ್ತಾನ್ ಅಜ್ಲಾನ್ ಶಾ ಹಾಕಿ ಟ್ರೋಫಿ ಇದಾಗಿದೆ. ಮಲೇಷ್ಯಾದ ಇಪೋಹ್ನ ಅಜ್ಲಾನ್ ಶಾ ಕ್ರೀಡಾಂಗಣದಲ್ಲಿ ನಡೆದಿರುವಂತಹ ಅಂತಿಮ ಪಂದ್ಯದಲ್ಲಿ ಜಪಾನ್ ಅಗ್ರಸ್ಥಾನವನ್ನು ಗಳಿಸಿದರೆ ಪಾಕಿಸ್ತಾನ ಮತ್ತು ಮಲೇಷ್ಯಾಗಳು ನಂತರದ ಸ್ಥಾನವನ್ನು ಪಡೆದುಕೊಂಡಿವೆ. ರಾಷ್ಟ್ರೀಯ ಮಹಿಳಾ ಹಾಕಿ ಲೀಗ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕಾಗಿ ಹಾಕಿ ಇಂಡಿಯಾದೊಂದಿಗೆ ಪಾಲುದಾರಿಕೆಯನ್ನು ಘೋಷಣೆ ಮಾಡಿರುವಂತಹ ಕಂಪನಿ ಯಾವುದು? Which company has announced partnership with Hockey India for National Women's Hockey League two thousand twenty four? ಉತ್ತರ ಆಪ್ಷನ್ ನಾಲ್ಕು, ಕೋಕೋ ಕೋಲಾ. ರಾಷ್ಟ್ರೀಯ ಮಹಿಳಾ ಹಾಕಿ ಲೀಗ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕಾಗಿ ಹಾಕಿ ಇಂಡಿಯಾದೊಂದಿಗೆ ಕೋಕಾ ಕೋಲಾ ಇಂಡಿಯಾ ಫೌಂಡೇಶನ್ ತನ್ನ ಮೊದಲ ಪಾಲುದಾರಿಕೆಯನ್ನು ಘೋಷಣೆ ಮಾಡಿದೆ. ಈ ಪಾಲುದಾರಿಕೆಯು ಕೋಕಾ ಕೋಲಾ ಇಂಡಿಯಾದ she the difference ಅಭಿಯಾನದ ಮೂಲಕ ಹಾಕಿಯಲ್ಲಿ ಮಹಿಳೆಯರನ್ನು ಸಬಲೀಕರಣಗೊಳಿಸುವಂತಹ ಗುರಿಯನ್ನು ಹೊಂದಿದೆ. ಈ ಉಪಕ್ರಮವು ದೇಶೀಯವಾಗಿ ಮತ್ತು ಜಾಗತಿಕವಾಗಿ ಮಹಿಳಾ ಹಾಕಿ ಆಟಗಾರರ ಸ್ಥಾನಮಾನವನ್ನು ಹೆಚ್ಚಳ ಮಾಡಲಿದೆ. ಇತ್ತೀಚೆಗೆ A S H V A ಅಥವಾ ಆಶ್ವಾ ಶ್ರೇಣಿಯ ಆಲ್ ಟೆರೈನ್ ವಾಹನಗಳನ್ನು ಯಾವ ನಗರದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ? The Ashwa range of all terrain vehicles was developed in which city recently? ಉತ್ತರ ಆಪ್ಷನ್ ನಾಲ್ಕು, ಬೆಂಗಳೂರಿನಲ್ಲಿ. ಬೆಂಗಳೂರಿನಲ್ಲಿ all terrain private limited A Than Ashwa ಶ್ರೇಣಿಯ ಆಲ್ ಟೆರೈನ್ ವಾಹನಗಳನ್ನು ಅಭಿವೃದ್ಧಿಪಡಿಸಿದೆ. ಇದು ಸೈನಿಕರಿಗೆ ಸವಾಲಿನ ಸಂದರ್ಭದಲ್ಲಿ ಸರಬರಾಜುಗಳಿಗೆ ಸಾರಿಗೆಯನ್ನು ಸುಲಭಗೊಳಿಸುತ್ತದೆ. ಮಿಲಿಟರಿ ಉದ್ದೇಶಗಳಿಗಾಗಿ ವಿನ್ಯಾಸಗೊಳಿಸಲಾಗಿರುವಂತಹ ಈ ವಾಹನಗಳು ಭಾರತೀಯ ಸೇನೆ ಮತ್ತು ವಾಯುಪಡೆಯ ಕಾರ್ಯಾಚರಣೆಯ ಅಗತ್ಯಗಳನ್ನು ಪರಿಹರಿಸುತ್ತವೆ ಹಾಗೂ ಆಮದುಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುತ್ತವೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಎರಡು ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ವರೆಗೆ ಮಾಸಪತ್ರಿಕೆಗಳನ್ನು ಪಡಿಬೇಕಂದ್ರೆ ನಮ್ಮ ಆಫೀಸಲ್ಲಿ ಲಭ್ಯ ಇರುತ್ತೆ ಬಿಜಾಪುರಲ್ಲಿ. ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ, ಲೈಬ್ರರಿಗಳಿಗೆ ಪಡ್ಕೋಬಹುದಾಗಿದೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ ಪೋಸ್ಟಲ್ಲಿ ಕಳಿಸ್ಕೊಡ್ತೀವಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮೇ ತಿಂಗಳ ಮಾಸಪತ್ರಿಕೆ ಮೇ ಹತ್ತೊಂಬತ್ತರಂದು ಮಾರುಕಟ್ಟೆಯಲ್ಲಿ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಮೇ ಹತ್ತೊಂಬತ್ತರಂದು ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮೇ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಧನ್ಯವಾದ.